ಮತ್ತೆ ನಮ್ಮ ನಿರೀಕ್ಷೆಗಳೇನಿದಾವೆ, ಕಳೆದ ಸಾರಿ ಎರಡು ಲಕ್ಷದ ಎಪ್ಪತ್ತ ಮೂರು ಸಾವಿರ ಎಪ್ಪತ್ನಾಲ್ಕು ಸಾವಿರ ಹತ್ತಿರ ಹತ್ರ ಮತಗಳ ಅಂತರದಿಂದ ನನ್ನನ್ನು ಗೆಲುವನ್ನು ಮಾಡಿದರು. ಈ ಸಾರಿ ನಾವು ಮೂರು ಮೂರುವರೆ ಲಕ್ಷ ಬರಬೇಕು ಅಂತ ಅನಿಸಿ ನನಗೆ ಅನಿಸಿ ಇವತ್ತು ನಾನು ಇಡೀ ವರದಿಗಳನ್ನು ತಗೊಂಡಿರ್ತಕ್ಕಂಥ ಆಧಾರದಲ್ಲಿ ಜನಾಭಿಪ್ರಾಯ, ಜನರ ಭಾವನೆಗಳು ಮತ್ತು ಇವತ್ತು ಥರ್ಡ್ ಪಾರ್ಟಿ ಕ್ಯಾಂಪೇನ್ಗಳು ಮತ್ತು ನಮ್ಮ ಕಾರ್ಯಕರ್ತರು ಮನೆಗಳಲ್ಲಿ ಹೋಗಿ ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಕಂಡಾಗ ಹತ್ತಿರ ಹತ್ರ ಮೂರುವರೆ ಲಕ್ಷವನ್ನು ನಾವು ದಾಟ್ತೀವಿ ಗೆಲುವಿನ ಅಂತರ ಅನ್ನುವಂಥದ್ದು ಸ್ಪಷ್ಟ ಆಗಿದೆ. ಹಾಗಾಗಿ ಇಡೀ ಜಿಲ್ಲೆಯಲ್ಲೂ ಇವತ್ತು ವಾತಾವರಣ ಭಾರತೀಯ ಜನತಾ ಪಾರ್ಟಿಯ ಪರವಾಗಿರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಮತ್ತೆ ನಮ್ಮ ಗೆಲುವಿಗೆ ಇನ್ನಷ್ಟು ಸ್ಫೂರ್ತಿ ಬರಲಿಕ್ಕೆ, ಕಾರ್ಯಕರ್ತರಿಗೆ ಇನ್ನಷ್ಟು ಸ್ಫೂರ್ತಿಯನ್ನು ತರುವುದಕ್ಕೋಸ್ಕರ ನರೇಂದ್ರ ಮೋದಿ ಅವರು ಹದಿನಾಲ್ಕನೇ ತಾರೀಕು ಮಂಗಳೂರಿಗೆ ಬರ್ತಾ ಇದ್ದಾರೆ. ಯಾವ್ಯಾವಾಗ ನಾನು ಗಮನಿಸ್ತಾ ಬಂದೇನೆ, ಎರಡು ಸಾವಿರದ ಒಂಬತ್ತರಿಂದ ಇವತ್ತಿನವರೆಗೆ ಯಾವ ಯಾವಾಗ ನರೇಂದ್ರ ಮೋದಿ ಅವರು ಬಂದು ಹೋಗಿದ್ದಾರ, ನಾವು ಅಭೂತಪೂರ್ವವಾಗಿರ್ತಕ್ಕಂಥ ಗೆಲುವನ್ನು ಪಡೆದಿದ್ದೇವೆ. ಹೇಳಿದ್ರೆ ಗೆಲುವಿನ ಇದು ಜಾಸ್ತಿ ಆಗ್ತಾ ಹೋಗಿದೆ, ದಾಖಲೆಗಳು ಜಾಸ್ತಿ ಆಗ್ತಾ ಹೋಗಿದೆ ಮತದ. ಹಾಗಾಗಿ ನರೇಂದ್ರ ಮೋದಿ ಅವರು ಬಂದ ಮೇಲೆ ಇನ್ನಷ್ಟು ಉತ್ಸಾಹಗಳು ಕಾರ್ಯಕರ್ತರಿಗೆ ಬರ್ತದೆ. ಹಾಗಾಗಿ ಹದಿನಾಲ್ಕನೇ ತಾರೀಕು ಸಂಜೆ ಆರು ಗಂಟೆಗೆ ನಮ್ಮ ನಾರಾಯಣ ಗುರು ವೃತ್ತದಿಂದ ಅವರ ರೋಡ್ ಶೋ ಪ್ರಾರಂಭ ಆಗ್ತದೆ. ನವಭಾರತ ಸರ್ಕಲ್ನಲ್ಲಿ ಅದು ಅಂತ್ಯ ಆಗುತ್ತೆ. ಲಕ್ಷಾಂತರ ಜನ ಇವತ್ತು ಕಾಯ್ತಾ ಇದ್ದಾರೆ ನರೇಂದ್ರ ಮೋದಿ ಅವರನ್ನ ಸ್ವಾಗತ ಮಾಡಬೇಕು, ನರೇಂದ್ರ ಮೋದಿ ಅವರ ಹತ್ತಿರದಿಂದ ಕಾಣಬೇಕು. ನರೇಂದ್ರ ಮೋದಿ ಅವರು ಬೇರೆ ಹನ್ನೆರಡು ಕಾರ್ಯಕ್ರಮಗಳಿಗೆ ಬೇರೆ ಬೇರೆ ರೀತಿಯಲ್ಲಿ ಪ್ರಧಾನಿಯಾದ ಮೇಲೆ ಮಂಗಳೂರಿಗೆ ಬಂದರೆ ಅತಿ ಹೆಚ್ಚು ಪ್ರೀತಿಯ ಕ್ಷೇತ್ರ ಮಂಗಳೂರು ಅವರಿಗೆ. ಮೊದಲ ಬಾರಿಗೆ ರೋಡ್ ಶೋ ಒಂದು ಮಂಗಳೂರಲ್ಲೇ ಪ್ರಾರಂಭ ಮಾಡಿದರು. ನೆನಪಿದೆಯೇನೋ ಗೊತ್ತಿಲ್ಲ, ಎರಡು ಸಾವಿರದ ಹದಿನಾಲ್ಕರಿಂದ ಪ್ರಾರಂಭ ಆಗಿತ್ತು ರೋಡ್ ಶೋ ಚಿಂತನೆಗಳು ಮಂಗಳೂರಿಂದಲೇ ಪ್ರಾರಂಭ ಮಾಡಿದ್ರು. ಆದರೆ ಈ ಬಾ ಇಷ್ಟು ಸಾರಿಯೂ ಬಂದಾಗಲೂ ಅವರು ಸಭಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಮೊದಲ ಬಾರಿಗೆ ಮಂಗಳೂರಲ್ಲಿ ರೋಡ್ ಶೋ ಮುಖಾಂತರ ಜನರ ಬಳಿಗೆ ನರೇಂದ್ರ ಮೋದಿ ಆಶೀರ್ವಾದ ಕೇಳಲಿಕ್ಕೆ ಬರ್ತಾ ಇದ್ದಾರೆ. ಮಂಗಳೂರಿನ ಜನತೆಯ ಪ್ರೀತಿಯ ತೋರಿಸುವುದಕ್ಕೋಸ್ಕರ ಅವರ ಬಳಿಗೆ ಬರ್ತಕ್ಕಂಥದ್ದು ಇವತ್ತು ಮೊದಲ ಬಾರಿಗೆ. ಇವತ್ತು ಅವರನ್ನು ಸ್ವಾಗತಿಸಬೇಕು ಅಂತ ಪಾರ್ಟಿ ಎಲ್ಲ ರೀತಿಯ ಚಿಂತನೆಗಳನ್ನು ಮಾಡಿದೆ. ಡೊಳ್ಳು ಕುಣಿತಗಳನ್ನು, ಯಕ್ಷಗಾನ ವೇಷಗಳನ್ನು ಮಾಡುವಂಥದ್ದು, ನಮ್ಮ ತುಳುನಾಡಿನ ಸಂಸ್ಕೃತಿಯನ್ನು ಬಿಂಬಿಸುವಂಥ ಬೇರೆ ಬೇರೆ ಜನಪದೀಯವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕು ರಸ್ತೆ ಬದಿಯಲ್ಲಿ ಅನ್ನುವಂಥದ್ದು ಎಲ್ಲ ತಯಾರಿಗಳು ನಡೀತಾ ಇದೆ. ಹಾಗಾಗಿ ಇವತ್ತು ಇಡೀ ಜಿಲ್ಲೆಯ ಜನತೆ ಕಾತುರದಿಂದ ಕಾಯ್ತಾ ಇದ್ದಾರೆ, ನರೇಂದ್ರ ಮೋದಿ ಅವರನ್ನು ನೋಡಬೇಕು, ನರೇಂದ್ರ ಮೋದಿ ಅವರನ್ನು ಹತ್ತಿರದಿಂದ ಗಮನಿಸಬೇಕು, ನರೇಂದ್ರ ಮೋದಿ ಅವರು ಮಂಗಳೂರಿನ ಜನತೆ ಜೊತೆಗೆ ಬೆರಿಬೇಕು, ಹತ್ತಿರದಿಂದ ಕಾಣಬೇಕು ಅಂತ ಹೇಳುವಂಥ ಕಾರಣಕ್ಕೋಸ್ಕರ ಸಾರ್ವಜನಿಕ ಸಭೆಯನ್ನೇ ಮಾಡಿದ್ರೆ ಅವರೇ ಇದು ರೋಡ್ ಶೋ ಆಗಬೇಕು ಮಂಗಳೂರಲ್ಲಿ ಅಂತ ಹೇಳುವಂಥ ಹೊಸ ಚಿಂತನೆ ಜೊತೆಗೆ ಆರು ಗಂಟೆಗೆ ಮಂಗಳೂರಿಗೆ ಬರ್ತಾ ಇದ್ದಾರೆ. ನಿಮ್ಮ ಮುಖಾಂತರ ಎಲ್ಲ ಜನರಲ್ಲಿ ವಿನಂತಿ ಮಾಡ್ತೇನೆ, ಇದೊಂದು ಅವಕಾಶ ಮಂಗಳೂರು ಜಿಲ್ಲೆಯವರಿಗೆ, ದಕ್ಷಿಣ ಕನ್ನಡ ಜಿಲ್ಲೆಯವರಿಗೆ. ನಮಗೆ ಅತಿ ಹೆಚ್ಚು ಕೊಡುಗೆಗಳನ್ನು ಕೊಟ್ಟಿರುವಂಥ, ಅತಿ ಹೆಚ್ಚು ಮಂಗಳೂರಿಗೆ ಯೋಜನೆಗಳನ್ನು ಕೊಟ್ಟಿರುವಂಥ ಮತ್ತು ಮಂಗಳೂರಿನ ಜನತೆ ಅತಿ ಹೆಚ್ಚು ಪ್ರೀತಿಯನ್ನು ಗಳಿಸಿರ್ತಕ್ಕಂಥ ನರೇಂದ್ರ ಮೋದಿಯವರು ಜನರ ಬಳಿಗೆ ಮೊದಲ ಬಾರಿ ಬರ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಇದರಲ್ಲಿ ಬರಬೇಕು, ಭಾಗವಹಿಸಬೇಕು ಅಂತ ಹೇಳುವಂಥ ವಿನಂತಿಯನ್ನು ನಾನು ಮಾಡ್ತೇನೆ.
ಕೇರಳದಲ್ಲಿ ಯಾವ ರೀತಿಯಲ್ಲಿ ಅನುಕೂಲವಾಗ್ತದೆ?
ಇವತ್ತು ಕೇರಳದಲ್ಲೂ ಒಂದು ಪರಿವರ್ತನೆ ಗಾಳಿ ಬೀಸ್ತಾ ಇದೆ. ನನಗನ್ನಿಸ್ತದೆ, ನಾನು ಹಿಂದೆ ನಾಲ್ಕು ವರ್ಷಗಳ ಕಾಲ ಕೇರಳದಲ್ಲಿ ಕೆಲಸ ಮಾಡಿದ್ದೆ. ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೆ ನಾನು ರಾಜ್ಯಾಧ್ಯಕ್ಷ ಆಗುವವರೆಗೆ ಕೇರಳದಲ್ಲಿ ಸಹ ಉಸ್ತುವಾರಿ ಆಗಿದ್ದೆ. ಅವತ್ತು ಎರಡು ಚುನಾವಣೆಗಳನ್ನು ಎದುರಿಸಿದ್ದೆ. ಅವತ್ತು ಪಾದಯಾತ್ರೆಗಳನ್ನು ನಾವು ದೊಡ್ಡದಾಗಿರ್ತಕ್ಕಂಥ ರೀತಿಯಲ್ಲಿ ಯಾತ್ರೆಗಳನ್ನು, ಮೂರು ಯಾತ್ರೆಗಳನ್ನು ಮಾಡಿದ್ದೆವು. ಶಬರಿಮಲೆ ಯಾತ್ರೆ ಇರ್ಬೋದು, ಬೇರೆ ಬೇರೆ ಯಾತ್ರೆಗಳನ್ನು ಮಾಡಿದ್ದೆವು. ಆದರೆ ಆವತ್ತಿಗೂ ಇವತ್ತಿಗೂ ಇರುವಂಥ ಅಂತರ, ಇವತ್ತು ಸಾಮಾನ್ಯ ಜನರು ಸಮೇತ ಭಾರತೀಯ ಜನತಾ ಪಾರ್ಟಿಯ ಪರವಾಗಿರ್ತಕ್ಕಂಥ ಒಲವನ್ನು ತೋರಿಸ್ತಾ ಇದ್ದಾರೆ. ನರೇಂದ್ರ ಮೋದಿ ಅವರನ್ನು ಇವತ್ತು ಯುವ ಜನತೆ ಕೇರಳದಲ್ಲಿ ಅತಿ ಹೆಚ್ಚು ಒಪ್ಕೊಂಡಿದ್ದಾರೆ. ಮಹಿಳೆಯರು ಅತಿ ಹೆಚ್ಚು, ವಿಶೇಷವಾಗಿ ಕ್ರೈಸ್ತ ಸಮುದಾಯ ಇವತ್ತು ಭಾರತೀಯ ಜನತಾ ಪಾರ್ಟಿ ಹತ್ತಿರ ಬರ್ತಾ ಇದ್ದಾರೆ. ಹಾಗಾಗಿ ಇವತ್ತಿಗೂ ನಮ್ಮ ಎಲ್ಲ ಸರ್ವೆಗಳ ಪ್ರಕಾರ ಐದು ಸ್ಥಾನಗಳನ್ನು ನಾವು ಗೆಲ್ತೀವಿ ಅನ್ನುವಂಥದ್ದು ಗೆಲುವಿನ ಹಂತಕ್ಕೆ ಹೋಗ್ತಾ ಇದೆ.
ಇಲ್ಲಿ ಒಂದು ವಿಧಾನಸಭಾ ಕ್ಷೇತ್ರ ಕೂಡ ಇಲ್ಲ. ಆ ಸಂದರ್ಭದಲ್ಲಿ ಸಾಧ್ಯ ಉಂಟಾ ಅಂತ?
ನಾನು ನಿಮ್ಗೆ ತಿಳಿದೇ ಇರಲಿ, ಲೋಕಸಭಾ ಚುನಾವಣೆ ಬೇರೆ, ವಿಧಾನಸಭಾ ಚುನಾವಣೆಗಳು ಬೇರೆ. ಹಿಂದೆ ಹಲವು ಸಾರಿ ಮಂಗಳೂರಲ್ಲಿ ಒಂದು ಲೋಕ ವಿಧಾನಸಭೆ ಇಲ್ಲದಿದ್ದಾಗ ಮಂಗಳೂರು ಲೋಕಸಭೆಯಿಂದ ನಾವು ಗೆದ್ದಿದ್ದೇವೆ. ನೀವು ಉದಾಹರಣೆಗೆ ಎರಡು ಸಾವಿರದ ಹದಿಮೂರರಲ್ಲಿ ನಾವು ಏಳು ಲೋಕ ವಿಧಾನಸಭೆಯಿಂದ ಸೋತೆವು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಅತಿ ಹೆಚ್ಚು ಮತಗಳಿಂದ ಲೋಕಸಭೆಗೆ ಗೆದ್ದಿದ್ದೇವೆ.
ಈಗ ಈಶ್ವರಪ್ಪನವರು ಬಂಡಾಯ ಅಭ್ಯರ್ಥಿಯಾಗಿ ರಾಜ್ಯಾಧ್ಯಕ್ಷರಾಗಿದ್ದವರು ಹಿಂದೆ, ಏನ್ ಹೇಳ್ತೀರಿ?
ನೋಡಿ, ನಮ್ಮೆಲ್ಲ ಹಿರಿಯರು ಬಹಳ ಪಕ್ಷದ ಕಟ್ಟಿ ಬೆಳೆಸಿದವರು, ಪಕ್ಷಕ್ಕೋಸ್ಕರ ದುಡಿದವರು ಮತ್ತು ಪಕ್ಷದ ಕಟ್ಟಾಳುವಾಗಿರ್ತಕ್ಕಂಥವ್ರು. ಸಹಜವಾಗಿ ನಿಲ್ತೇನೆ ಅನ್ನತಕ್ಕಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರೆ ರಾಷ್ಟ್ರೀಯ ನಾಯಕರು ಅದನ್ನು ಮಾತುಕತೆಯ ಮುಖಾಂತರ ಮುಗಿಸ್ತಾರೆ ಅನ್ನತಕ್ಕಂಥ ವಿಶ್ವಾಸಗಳಿದ್ದಾವೆ.
ಅವರು ವಾಪಸ್ ತಗೊಳ್ಳುವ ವಿಶ್ವಾಸ ಇದೆ?
ಮಾತುಕತೆ ನಡೆಸ್ತಾರೆ. ಈಶ್ವರಪ್ಪನವ್ರಿಗೆ ಪಾರ್ಟಿ ಬಗ್ಗೆ ಬಹಳ ಅಪಾರವಾಗಿರ್ತಕ್ಕಂಥ ಗೌರವ ಇರ್ತಕ್ಕಂಥ, ನೋಡೋಣ.
ಅಲ್ಲಿ ಹುಬ್ಳಿಯಲ್ಲಿ ದಿಂಗಾಲೇಶ್ವರ ಅವರು
ಚುನಾವಣೆಗಳು ಬಂದಾಗ ಪ್ರಜಾಪ್ರಭುತ್ವದಲ್ಲಿ ಎಲ್ರಿಗೂ ಒಂದೊಂದು ಹಕ್ಕಿದೆ. ಅವರು ಅವರ ಹಕ್ಕನ್ನು ಪ್ರತಿಪಾದನೆ ಮಾಡ್ಬೋದು, ತಪ್ಪಿಲ್ಲ. ಆದರೆ ದೇಶ, ಧರ್ಮ, ಸಂಸ್ಕೃತಿಗಳು ಬಂದಾಗ ಒಂದಷ್ಟು ಸಹಜವಾಗಿರ್ತಕ್ಕಂಥ ಆಕ್ರೋಶಗಳನ್ನು ಬದಿಗಿಡಬೇಕು ಅಂತ ನನ್ನ ವಿನಂತಿ.
ಈಗ ದಕ್ಷಿಣ ಕನ್ನಡದಲ್ಲಿ ಆ, ಈ ನೋಟ ಮತದಾನ ಮಾಡಲಿಕ್ಕೆ ಕರೆ ಕೊಟ್ಟಿದ್ದಾರೆ. ಅದು ಪಕ್ಷದ ಮೇಲೆ ಪರಿಣಾಮ ಬೀರುತ್ತದೆ ಎನ್ನುವಂತಹದ್ದು.
ಅವರು ಅವರ ಅಭಿಪ್ರಾಯವನ್ನು ಮಂಡಿಸಿದ್ದಾರೆ, ಮತದಾರರಲ್ಲಿ ವಿನಂತಿ ಮಾಡಿದ್ದಾರೆ. ನಾವು ಮತದಾರರಲ್ಲಿ ವಿನಂತಿ ಮಾಡ್ತಾ ಇದ್ದೇವೆ, ಈ ಸಾರಿ ಮತ್ತೆ ಜಗದ್ವಂದ್ಯ ಭಾರತ ನಿರ್ಮಾಣಕ್ಕೋಸ್ಕರ ನರೇಂದ್ರ ಮೋದಿ ಅವರಿಗೆ ಆಶೀರ್ವಾದ ಮಾಡಿ.
ಈಗ ತಾವು ಮೂರುವರೆ ಲಕ್ಷ ಲೀಡಲ್ಲಿ ಈ ಬಾರಿ ಗೆದ್ದ ಪ್ರಮುಖ ಮುಖ. ನಿಮ್ಗೆ ಅಷ್ಟೊಂದು ಲೀಡ್ ಗೆಲ್ಬಹುದಂತ.
ಈ ಜಿಲ್ಲೆಯಲ್ಲಿ ನಾನು ಆಗಲೇ ಹೇಳಿದೆ, ಮತದಾರ ರಾಷ್ಟ್ರೀಯ ಚಿಂತನೆ, ಭಾರತೀಯ ಜನತಾ ಪಾರ್ಟಿಯ ಪರವಾಗಿರ್ತಕ್ಕಂಥ ಯೋಚನೆ ಯೋಜನೆ ಇರ್ತಕ್ಕಂಥ ಹಿಂದಿನ ಎಲ್ಲ ಸಂದರ್ಭದಲ್ಲಿ ಕಳೆದ ಬಾರಿ ಎರಡು ಲಕ್ಷ ಎಪ್ಪತ್ತ್ಮೂರು ಸಾವಿರ ಅಭ್ಯರ್ಥಿಯನ್ನು ವೀಕ್ ಆಗಿರಲಿಲ್ಲ. ಅದರ ಹಿಂದೆ ಬಹಳ ದೊಡ್ಡದಾಗಿರ್ತಕ್ಕಂಥ, ನಾನು ಹೇಳ್ಬಾರ್ದು, ನನಗೆ ನಾನು ಅವರನ್ನು ಗುರುಗಳು ಅಂತಲೇ ಸಂಬೋಧಿಸ್ತಕ್ಕಂಥದ್ದು. ಈ ಜಿಲ್ಲೆಯಲ್ಲಿ ಒಬ್ಬ ಹಿರಿಯ ನಾಯಕ ಅವರು, ಅವ್ರದ್ದೇ ಆಗಿರ್ತಕ್ಕಂಥ ಮುತ್ಸದ್ದಿಯವರು, ಅವ್ರದ್ದೇ ಆಗಿರ್ತಕ್ಕಂಥ ಪ್ರಾಬಲ್ಯ ಇರ್ತಕ್ಕಂಥ ಹಿರಿಯ ನಾಯಕರು. ಅವ್ರು ನಿಂತಾಗ ನಾವು ಒಂದು ಲಕ್ಷ ನಲವತ್ತೈದು ಸಾವಿರ ಮತಗಳನ್ನು ಜನ ಆಶ ಮಾಡಿದ್ದಾರೆ ಆಶೀರ್ವಾದ, ಬಿ ಜೆ ಪಿಗೆ ಆಶೀರ್ವಾದ ಮಾಡ್ತಕ್ಕಂಥ. ಹಾಗಾಗಿ ಈ ಬಾರಿ ಖಂಡಿತವಾಗಿ ಮೂರು ಲಕ್ಷ, ಯಾಕಂದರೆ ಮತದ ಅಂತರಗಳು ಜಾಸ್ತಿ ಆಗ್ತಾವೆ ಆಗಕ್ಕೂ ಇವತ್ತಿಗೂ. ಇವತ್ತು ಹದಿನೆಂಟೂವರೆ ಲಕ್ಷ ಮತಕ್ಕೆ ಹೋಗಿದೆ. ಹಾಗಾಗಿ ಇಲ್ಲಿ ಯುವ ಜನ ಯುವ ಯುವಕರ ಮತದ ಮತದಾರರು ಏನಿದ್ದಾರೆ, ಯುವ ಮತದಾರರು ಇವತ್ತು ಇಡೀ ದೇಶದಲ್ಲಿ ಮತ್ತು ವಿಶೇಷವಾಗಿ ದಕ್ಷಿಣ ಕನ್ನಡ ಬಿ ಜೆ ಪಿಯ ಜೊತೆ ಇದ್ದಾರೆ. ಹಾಗಾಗಿ ಜಾಸ್ತಿ ಆದಾಗೆ ಅಂತರವೂ ಜಾಸ್ತಿ ಆಗುತ್ತೆ. ಧನ್ಯವಾದ.